ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ಇವತ್ತು ನಾವು ಷೋಡಶ ಸಂಸ್ಕಾರಗಳ ಸರಣಿಯಲ್ಲಿ 8ನೇ ಸಂಸ್ಕಾರವಾದ ಚೂಡಾಕರ್ಮ ಸಂಸ್ಕಾರದ ಬಗ್ಗೆ ತಿಳ್ಕೊಳ್ಳೋಣ. ಚೂಡಾಕರ್ಮ ಅಂದರೆ ರೂಢಿಯಲ್ಲಿ ಚೌಲ ಅಂತ ಹೇಳ್ತಾರೆ, ಜೌಳ ಅಂತ ಕೂಡ ಕೆಲವು ಕಡೆ ಹೇಳ್ತಾರೆ. ಅಂದರೆ ಹುಟ್ಟು ಕೂದಲನ್ನು ತೆಗೆಯೋ ಸಂಸ್ಕಾರವನ್ನು ಚೌಲ ಸಂಸ್ಕಾರ ಅಥವಾ ಚೂಡಾಕರ್ಮ ಸಂಸ್ಕಾರ ಅಂತ ಹೇಳ್ತಾರೆ. ಈ ಷೋಡಶ ಸಂಸ್ಕಾರಗಳಲ್ಲಿ ಪ್ರತಿಯೊಂದು ಸಂಸ್ಕಾರಕ್ಕೂ ಕೂಡ ಅಧಿಭೌತಿಕ, ಆಧ್ಯಾತ್ಮಿಕ, ಅಧಿ ಆತ್ಮಿಕ ಎರಡು ಕಾರಣಗಳಿದೆ, ಎರಡು ಅರ್ಥಗಳು ಬರುತ್ತೆ. ಈ ಚೂಡಾಕರ್ಮ ಸಂಸ್ಕಾರದಲ್ಲಿ ಅಧಿಭೌತಿಕ ಭೌತಿಕವಾದ ಕಾರಣಗಳಾಗಲಿ ಅರ್ಥಗಳಾಗಲಿ ಈ ಸಂಸ್ಕಾರವನ್ನು ಮಾಡೋದ್ರಿಂದ ಯಾವ ಕಾರಣಗಳಿಗಾಗಿ ಯಾವ ಅರ್ಥಕ್ಕಾಗಿ ಇದನ್ನು ಮಾಡ್ತೀವಿ ಅನ್ನೋದು ಭೌತಿಕವಾಗಿ ನೋಡೋಣ, ಆಮೇಲೆ ಆಧ್ಯಾತ್ಮಿಕವಾಗಿ ನೋಡ್ತಾ ಹೋಗೋಣ. ಮಗುವಿಗೆ ಸರಿಸುಮಾರು ಒಂದು ವರ್ಷದ ನಂತರ 14-15 ತಿಂಗಳಿನಿಂದ, ಅದು ಒಂದೊಂದು ಸತಿ ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಆಗುತ್ತೆ, ಆ ಒಂದು ವಯಸ್ಸಿಗೆ ಹಲ್ಲು ಬರೋದಕ್ಕೆ ಶುರುವಾಗುತ್ತೆ. ಹಲ್ಲು ಬರುವ ಒಂದು ಸಮಯದಲ್ಲಿ ಮಗುವಿಗೆ ತುಂಬ ಕಿರಿಕಿರಿ ಆಗಿರುತ್ತೆ, ತಲೆ ಬಿಸಿ ಆಗುವ ಸಂಭವ ಇರುತ್ತೆ. ಅಂದರೆ ಜ್ವರ ಬರುವಂಥದ್ದು, ತಲೆ ಬಿಸಿ ಆಗುವಂಥದ್ದು, ಅದರಿಂದಾಗಿ ತುಂಬ ಕಿರಿಕಿರಿ ಆಗುವಂಥದ್ದು, ಕೊಳೆಯನ್ನು, ತಲೆಯಲ್ಲಿರುವಂಥ ಕೊಳೆಯನ್ನು ಸಹಜವಾಗಿ ಸುಲಭವಾಗಿ ಸ್ವಚ್ಛ ಮಾಡೋದಕ್ಕೆ ತೊಂದರೆ ಆಗುತ್ತೆ. ಹೇನುಗಳು ಬರುವ ಸಂಭವ ಕೂಡ ಇರೋದ್ರಿಂದ ನಾವು ಹುಟ್ಟು ಕೂದಲನ್ನು ಆ ಸಮಯದಲ್ಲಿ ತೆಗೆಯೋದು ತುಂಬ ಒಳ್ಳೆಯದು. ಆ ಸಮಯದಲ್ಲಿ ತೆಗೆಯೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಮಗುವಿಗೆ ಹಲ್ಲು ಬರುವಾಗ ಆಗೋ ಕಿರಿಕಿರಿಯಿಂದ ಅದಕ್ಕೆ ಒಂದು ಸಮಾಧಾನ, ನೆಮ್ಮದಿ ಇರುತ್ತೆ. ಆ ಸಮಯದಲ್ಲಿ ನಾವು ಕೂದಲನ್ನು ತೆಗಿಬೇಕು. ಇದು ಭೌತಿಕ ಕಾರಣದಲ್ಲಿ ಒಂದು ಕಾರಣ ಆಯಿತು. ಇನ್ನೂ ಒಂದು ಕಾರಣ ಏನು ಅಂದರೆ, ಗರ್ಭದಲ್ಲಿ ಇರುವಾಗ ಮಗುವಿನ ಕೂದಲು ಗರ್ಭದಲ್ಲಿ ಏನು ಲಿಕ್ವಿಡ್ ಇರುತ್ತೋ ಆ ಲಿಕ್ವಿಡ್ಗೆ ಅನುಗುಣವಾಗಿ ಅದಕ್ಕೆ ತಕ್ಕ ಹಾಗೆ ಕೂದಲು ತುಂಬ ಮೃದುವಾಗಿ ಬೆಳೆದಿರುತ್ತೆ. ಅದು ಅಲ್ಲಿಂದ ಹೊರಗಡೆ ಬಂದ ಮೇಲೆ, ಗರ್ಭದಿಂದ ಹೊರಗಡೆ ಬಂದ ಮೇಲೆ ಈ ವಾತಾವರಣಕ್ಕೆ ಸರಿಯಾಗೋ ಹಾಗೆ ಆ ಕೂದಲು ಹೊಂದೋದಿಲ್ಲ. ಹಾಗಾಗಿ ಅದನ್ನು ಈ ವಾತಾವರಣಕ್ಕೆ ಹೊಂದಿಸೋಕ್ಕೋಸ್ಕರ ನಾವು ಹುಟ್ಟು ಕೂದಲನ್ನು ತೆಗೆದುಬಿಟ್ಟು ಹೊಸ ಕೂದಲು ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಇನ್ನೂ ಒಂದು ಕಾರಣ ಏನು ಅಂದರೆ, ಹುಟ್ಟಿದಾಗ ತಲೆಬುರುಡೆ ತುಂಬ ಮೃದುವಾಗಿರುತ್ತೆ. ಎಷ್ಟು ಮೃದುವಾಗಿರುತ್ತೆ ಅಂದರೆ ಅದು ಒತ್ತಿದ್ರೆ ಯಾವುದು ಬೇಕೋ ಆ ಆಕಾರವನ್ನು ತಗೊಳ್ಳೋಷ್ಟು ಮೃದುವಾಗಿರುತ್ತೆ. ಅದು ಕ್ರಮೇಣ ಗಟ್ಟಿಯಾಗ್ತಾ ಬರುತ್ತೆ. ಆ ಗಟ್ಟಿಯಾಗೋ ಪ್ರಕ್ರಿಯೆ 3 ವರ್ಷದವರೆಗೂ ನಡೆಯುತ್ತೆ. 15ರಿಂದ 16 ತಿಂಗಳ ಆಸುಪಾಸಿನಲ್ಲಿ ನಾವು ಈ ಕೂದಲನ್ನು ಕತ್ತರಿಸೋದ್ರಿಂದ ತಲೆಬುರುಡೆ ಅಷ್ಟೊತ್ತಿಗೆ ಸ್ವಲ್ಪ ಒಂದು ಆಕಾರಕ್ಕೆ ಬಂದು ದೃಢವಾದ ಒಂದು ಆಕಾರನ ಪಡೆದಿರುತ್ತೆ. ಆ ದೃಢವಾದ ಆಕಾರದಿಂದಾಗಿ ಆಮೇಲೆ ಬರೋ ಹೊಸ ಕೂದಲು ಆ ತಲೆಬುರುಡೆಯ ಆಕಾರಕ್ಕನುಗುಣವಾಗಿ ಅದೇ ಆಕಾರವನ್ನು ಪಡೆದು ತಲೆಬುರುಡೆಗೆ ರಕ್ಷಣೆ ಕೊಡೋದಕ್ಕೆ ಅದು ಸಹಾಯ ಆಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಈ ಚೂಡಾಕರ್ಮ ಅಥವಾ ಚೌಲ ಅಥವಾ ಜೌಳ ಅಂತೇನು ಹೇಳ್ತೀವೋ ಇದನ್ನು ನಾವು ಮಾಡಬೇಕಾಗತ್ತೆ. ಇವೆಲ್ಲ ಭೌತಿಕ ಕಾರಣಗಳು.
ಇದರಲ್ಲಿ ಆಧ್ಯಾತ್ಮಿಕ ಕಾರಣಗಳು ಒಂದಷ್ಟು ಬರುತ್ತೆ. ಇದರಲ್ಲಿ ಬರೋ ಒಂದು ಮಂತ್ರನ ನಾನು ಹೇಳ್ತೀನಿ. ಮುಖ್ಯವಾಗಿ ಸವಿತಾ, ಆ ಸವಿತಾ ಅನ್ನೋದರ ಬಗ್ಗೆನೇ ಈ ಮಂತ್ರ ಇದೆ. ಅಯಮಾಗನ್ ಸವಿತಾ ಕ್ಷುರೇಣೋಷ್ಣೇನ ವಾಯ ಉದಕೇನೇಹಿ ಆದಿತ್ಯ ರುದ್ರ ವಸವ ಉಂದಂತು ಸಚೇತಸಃ ಸೋಮಸ್ಯ ರಾಜ್ಞೋ ವಪತ ಪ್ರಚೇತಸಃ. ಸವಿತಾ ಅನ್ನೋನಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೆ. ಸವಿತಾ ಅಂದರೆ ಎರಡು ಅರ್ಥ ಆಗುತ್ತೆ. ಲೌಕಿಕದಲ್ಲಿ ಸವಿತಾ ಅಂದರೆ ಕ್ಷೌರಿಕ. ಈ ಚೂಡಾಕರ್ಮವನ್ನು ನಡೆಸಿಕೊಡೋದಕ್ಕೆ ಯಾವ ಕ್ಷೌರಿಕನನ್ನು ನಾವು ಆಹ್ವಾನ ಮಾಡ್ತೀವೋ ಆತನನ್ನು ಸವಿತಾ ಅಂತ ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಆ ಭಗವಂತನನ್ನು ಕೂಡ ಸವಿತಾ ಅಂತ ಕರಿತೀವಿ. ಇಲ್ಲಿ ಏನು ಅರ್ಥ ಬರುತ್ತೆ ಅಂದರೆ, ಈ ಸವಿತಾ ಶುಪ್ರೇರಣೆ ಅನ್ನೋ ಮೂಲಧಾತುವಿನಿಂದ ಈ ಸವಿತಾ ಅನ್ನೋ ಪದ ಬರುತ್ತೆ. ಶುಪ್ರೇರಣೆ ಅಂದರೆ ಯಾರು ಪ್ರೇರಣೆಯನ್ನು ಕೊಡ್ತಾರೋ, ಹೊಸತನಕ್ಕೆ ಪ್ರೇರಣೆಯನ್ನು ಕೊಡ್ತಾರೋ. ಇಲ್ಲಿ ಪರ್ಟಿಕ್ಯುಲರಾಗಿ ಅರ್ಥ ಬರೋದು ಹೊಸತನಕ್ಕೆ ಪ್ರೇರಣೆಯನ್ನು ಕೊಡುವವನು ಅಂತ. ಈ ಸವಿತಾ ಹೇಗೆ ಅಂದರೆ, ಈ ಕ್ಷೌರಿಕ ಹೇಗೆ ಸವಿತಾ ಆಗ್ತಾನೆ ಅಂದರೆ, ಇವನು ಹಳೇ ಕೂದಲನ್ನು, ಹುಟ್ಟು ಕೂದಲನ್ನೆಲ್ಲ ಕತ್ತರಿಸಿ ಹೊಸ ಕೂದಲು ಬೆಳೆಯೋದಕ್ಕೆ ಪ್ರೇರಣೆಯನ್ನು ಕೊಡೋದ್ರಿಂದ, ಆ ಒಂದು ಕತ್ತರಿಸೋ ಕ್ರಿಯೆಯಿಂದಾಗಿಯೇ ಅಲ್ಲಿ ಹೊಸ ಕೂದಲುಗಳು ಹುಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಪ್ರೇರಣೆ ಕೊಡೋದು ಈ ಕ್ಷೌರಿಕನಾದಿದ್ರಿಂದ ಈತನನ್ನು ನಾವು ಸವಿತಾ ಅಂತ ಕರಿತೀವಿ. ಆ ಭಗವಂತ ಎಲ್ಲ ಬೇಡವಾಗಿದ್ದನ್ನು ಕತ್ತರಿಸಿ, ಹಳೆತನವನ್ನು ಎಲ್ಲವನ್ನು ಕತ್ತರಿಸಿ, ಕೆಟ್ಟ ಸಂಸ್ಕಾರಗಳು ಕುಸಂಸ್ಕಾರಗಳನ್ನು ಕತ್ತರಿಸಿ ಸುಸಂಸ್ಕಾರಗಳು, ಹೊಸ ಸಂಸ್ಕಾರಗಳು, ಹೊಸ ವಿಷಯಗಳು, ಒಳ್ಳೆಯ ವಿಷಯಗಳು ಬೆಳೆಯೋದಕ್ಕೆ ಸಹಾಯ ಮಾಡೋದ್ರಿಂದ ಆ ಭಗವಂತನನ್ನು ನಾವು ಸವಿತಾ ಅಂತ ಕರಿತೀವಿ. ಈ ಚೂಡಾಕರ್ಮ ಸಂಸ್ಕಾರದಲ್ಲಿ ಈ ಸವಿತಾ ಅನ್ನೋನಿಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿರೋದ್ರಿಂದ ಅಥರ್ವವೇದದ ಮಂತ್ರದ ಅರ್ಧ ಭಾಗ ಸವಿತಾ ಮೇಲೇ ಇದೆ. ಆ ಮಂತ್ರನ ನಾನು ನಿಮಗೆ ಈಗ ಹೇಳಿ ಆಗಿದೆ. ಇದು ಸವಿತಾ ಆಯಿತು. ಆ ಸವಿತಾನ ನಾವು ಆಹ್ವಾನಿಸ್ತೀವಿ. ಆತ ಹೇಗೆ ಬರ್ತಾನೆ? ಅಯಂ ಆಗನ್ಮ ಸವಿತಾ ಅಂದರೆ, ಅಯಂ ಅಂದರೆ ಇಂಥ, ಈ ಒಂದು ಸವಿತಾ ಬಂದಿದ್ದಾನೆ. ಆಗನ್ ಅಂದರೆ ಆಲ್ರೆಡಿ ಬಂದಾಗಿದೆ ಅಂತ. ಈಗಾಗಲೇ ಬಂದಾಗಿರುವ ಈ ಸವಿತಾ ಹೇಗೆ ಬರ್ತಾನೆ ಅಂದರೆ, ನಮ್ಮ ವಿನಂತಿ ಕೂಡ ಹೇಗಿರುತ್ತೆ ಅಂದರೆ, ಕ್ಷುರೇಣೋಷ್ಣೇನ. ಕ್ಷುರ ಅಂದರೆ ಕ್ಷುರ ವಿಲೇಖನೆ ಅಂತ ಹೇಳ್ತೀವಿ. ಅಂದರೆ ಬ್ಲೇಡ್ ಯಾವುದು ಕತ್ತರಿಸುತ್ತದೋ, ಯಾವುದು ಕೆರೆಯುತ್ತದೋ, ಯಾವುದು ಛೇದಿಸುತ್ತದೋ ಅದನ್ನು ನಾವು ಕ್ಷುರ ಅಂತ ಹೇಳ್ತೀವಿ. ಆ ಒಂದು ಉಪಕರಣವನ್ನು ನಾವು ಬ್ಲೇಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಆ ಒಂದು ಉಪಕರಣ ಏನಿದೆ ಅದರ ಜೊತೆಗೆ ಉಷ್ಣೇನ ಉದಕೇನ ಅಂದರೆ ಬಿಸಿ ನೀರಿನ ಜೊತೆ. ಸ್ಟೆರಿಲೈಸ್ ಮಾಡೋದಕ್ಕೆ ಬಿಸಿ ನೀರು ತುಂಬ ಮುಖ್ಯ. ಈಗಲಾದರೆ ಯೂಸ್ ಆ್ಯಂಡ್ ಥ್ರೋ ಅಂತ ನಾವು ಬ್ಲೇಡ್ಸ್ ತೊಗೊಂಡ್ಬಿಟ್ಟು ಕಟ್ ಮಾಡಿಬಿಟ್ಟು ಒಂದೇ ಯೂಸ್ಗೆ, ಒಂದೇ ಉಪಯೋಗಕ್ಕೆ ಅದನ್ನು ಬಿಸಾಕ್ತಾ ಇರ್ತೀವಿ. ಆದರೆ ಹಳೇ ಕಾಲದಲ್ಲಿ ಆ ಕ್ಷೌರಿಕನೇ ಕೂಡ ಅವನು ಅಷ್ಟು ಜವಾಬ್ದಾರಿಯುತವಾಗಿರೋನಾಗಿರ್ತಿದ್ದ. ನಮ್ಮ ವಿನಂತಿ ಇರ್ತಿತ್ತು, ಇದೆಲ್ಲ ತಗೊಂಡು ನೀನು ಇದರ ಜೊತೆಗೆ ಬರಬೇಕು ಅನ್ನೋದು ನಾವು ಯಾರು ಆಹ್ವಾನ ಮಾಡ್ತೀವೋ ಅವರ ವಿನಂತಿ ಕೂಡ ಆಗಿರ್ತಿತ್ತು. ನಾವು ವಿನಂತಿಸಿಕೊಳ್ಳದೆ ಇದ್ದರೂ ಕೂಡ, ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳದೆ ಇದ್ದರೂ, ಹೇಳದೇ ಇದ್ದರೂ ಕೂಡ ಆತ ಆ ಕ್ಷುರ ಜೊತೆಗೆ ಬಿಸಿ ನೀರಿನ ಜೊತೆಗೆ ಬರ್ತಾನೆ ಅಂತ. ಯಾಕೆಂದರೆ ಪ್ರತಿಯೊಂದು ಬ್ಲೇಡನ್ನು ಕೂಡ ಆ ಒಂದು ಉಪಕರಣ ಏನಿದೆ ಅದು ಮಗುವಿನ ತಲೆಗೆ ಯಾವುದೇ ಗಾಯ, ಯಾವುದೇ ನೋವು ಮಾಡದೇ ಇರಲಿ ಅನ್ನೋದಕ್ಕೋಸ್ಕರ ಅದನ್ನು ನಾವು ಕ್ರಿಮಿನಾಶಕ ಅಂದರೆ ಸ್ಟೆರಲೈಸ್ ಮಾಡೋದು, ಬಿಸಿ ನೀರಲ್ಲಿ ತೊಳೆಯೋದ್ರಿಂದ ಕ್ರಿಮಿನಾಶಕ ಸ್ಟೆರಲೈಸ್ ಆಗುತ್ತೆ. ಹಾಗೆ ಮಾಡಿ ಅದನ್ನು ಯೂಸ್ ಮಾಡ್ತಾಯಿದ್ವಿ. ಉಷ್ಣೇನ ಕ್ಷುರೇಣೋಷ್ಣೇನ ಉದಕೇನ, ಅದರ ಜೊತೆಗೆ ಆತ ಬರ್ತಾ ಇದ್ದ ಅನ್ನೋದು ಈ ಮಂತ್ರದ ಅರ್ಧ ಭಾಗದ ಅರ್ಥ. ಇನ್ನರ್ಧ ಭಾಗ ಆ ಭಗವಂತನ ಬಗ್ಗೆ ಇದೆ. ಆದಿತ್ಯ ಅಂದರೆ ದೌ ಅವಖಂಡನೆ ಅಂತ ಈ ಆದಿತ್ಯ ಪದದ ಮೂಲಧಾತು. ದೌ ಅವಖಂಡನೆ ಅಂದರೆ ಯಾವುದು ಸ್ಪ್ಲಿಟ್ ಆಗೋದಿಲ್ವೋ, ಯಾವುದು ಬೇರೆ ಬೇರೆ ಭಿನ್ನ ಆಗಿರೋದಿಲ್ವೋ. ಭಿನ್ನ ಅಂದರೆ ಏನು ಅಂದರೆ, ಈಗ ದಿತಿ ಅಂತ ಹೇಳ್ತೀವಿ. ದಿತಿ ಅದಿತಿ ಅಂದರೆ, ದಿತಿ ಅಂದರೆ ಸ್ಪ್ಲಿಟ್ ಅಂತ ಅರ್ಥ, ಎರಡಾಗೋದು. ಅದಕ್ಕೆ ದೈತ್ಯ ಅಂತ ರಾಕ್ಷಸನಿಗೆ ಹೇಳೋದು. ರಾಕ್ಷಸ ಅಂದರೆ ಈ ನಾವು ಎಲ್ಲ ಪುರಾಣಗಳಲ್ಲಿ ಹೇಳೋ ಥರ ಕೊಂಬಿರುತ್ತೆ, ಅವನಿಗೆ ಕೋರೆ ಹಲ್ಲಿರುತ್ತೆ, ಇಷ್ಟು ದೊಡ್ಡ ಆಕಾರ ಇರುತ್ತೆ, ಅದೆಲ್ಲ ಅಲ್ಲ. ಯಾವನು ಯೋಚನೆ ಮಾಡೋದೊಂದು, ಮಾತಾಡೋದೊಂದು, ಮಾಡೋದೊಂದು ಮಾಡ್ತಾರೋ, ಯಾವ ಅವರ ಆಚರಣೆಯಲ್ಲಿ ಅವರ ಕ್ರಿಯೆಗಳಲ್ಲಿ ಭಿನ್ನತೆ ಇರುತ್ತೋ ಅವರನ್ನು ದೈತ್ಯ ಅಂತ ಕರಿತೀವಿ. ಆದಿತ್ಯ ಅಂದರೆ ಅದು ಇಲ್ಲದೆ ಇರೋನು, ಅಂದರೆ ಅಗೇನ್ ಆ ಭಗವಂತ ಅಂತಾನೆ ಅರ್ಥ. ಅಂದರೆ ನಾವು ಏನು ಯೋಚನೆ ಮಾಡ್ತೀವೋ ಅದನ್ನೇ ಮಾತಾಡ್ತೀವಿ, ಏನು ಮಾತಾಡ್ತೀವೋ ಅದನ್ನೇ ಮಾಡ್ತೀವಿ. ಅವರ ಯೋಚನೆಯಲ್ಲಾಗಲಿ, ಮಾತಿನಲ್ಲಾಗಲಿ, ಕ್ರಿಯೆಯಲ್ಲಾಗಲಿ ಭಿನ್ನತೆ ಅನ್ನೋದು ಇರಲ್ಲ. ಅಂಥವ್ರನ್ನ ನಾವು ಆದಿತ್ಯ ಅಂತ ಹೇಳ್ತೀವಿ. ಅದಕ್ಕೆ ಆ ಭಗವಂತ ಆದಿತ್ಯ ಅಂತ ಹೇಳ್ತೀವಿ. ಆನೆಸ್ಟ್ ಅಂತ ಕೂಡ ಒಂದು ಬರುತ್ತೆ. ಯಾರು ಪ್ರಾಮಾಣಿಕರಾಗಿರ್ತಾರೋ ಅವ್ರನ್ನೂ ಕೂಡ ಆದಿತ್ಯ ಅಂತ ಹೇಳ್ತೀವಿ. ರೂಢಿಯಲ್ಲಿ, ಲೌಕಿಕದಲ್ಲಿ ಯಾರು ಆ ಥರ ನಡ್ಕೊಳ್ತಾರೋ ಅವರನ್ನು ಕೂಡ ನಾವು ಆದಿತ್ಯ ಅಂತ ಹೇಳಬಹುದು. ಹಾಗಾಗಿ ಆ ಆದಿತ್ಯ ಆ ಥರ ನೀನಾಗು, ಆನೆಸ್ಟಿ ನಿನ್ನಲ್ಲಿರಲಿ, ಪ್ರಾಮಾಣಿಕತೆ ಇರಲಿ, ಏನು ಯೋಚನೆ ಮಾಡ್ತೀಯೋ ಮಾತಾಡ್ತೀಯೋ ಅದನ್ನೇ ಮಾಡುವಂಥವನು ನೀನಾಗು ಅನ್ನೋದು ಇದೆ. ಆ ಒಂದು ಆದಿತ್ಯನಾದ ಭಗವಂತನಿಂದ ನಿನಗೆ ಆಶೀರ್ವಾದ ಸಿಗಲಿ ಮಗುಗೆ ಅಂತ ಕೂಡ ಎರಡು ಅರ್ಥ ಇದಕ್ಕೆ ಬರುತ್ತೆ. ರುದ್ರ ಅಂದರೆ ರುದಿರ್ ಅಶ್ರು ವಿಮೋಚನೆ ಅನ್ನೋ ಮೂಲಧಾತುವಿನಿಂದ ರುದ್ರ ಅನ್ನೋ ಪದ ಬರುತ್ತೆ. ಅಶ್ರು ವಿಮೋಚನೆ ಅಂದರೆ ಯಾರು ಕಣ್ಣೀರನ್ನು ನಿವಾರಿಸ್ತಾರೋ, ಕಣ್ಣೀರನ್ನು ಬಾರದೇ ಇರೋ ಹಾಗೆ ಯಾರು ಕಾಪಾಡ್ತಾರೋ, ಕಷ್ಟ ಬಾರದೇ ಇರೋ ಹಾಗೆ ಯಾರು ನೋಡ್ಕೊಳ್ತಾರೋ ಅವರನ್ನು ರುದ್ರ ಅಂತ ಹೇಳ್ತೀವಿ. ಮತ್ತೆ ಅದೇ ಭಗವಂತ. ವಸವ ಅಂದರೆ ವಸನಿವಾಸೆ, ಯಾರು ನಮ್ಮನ್ನು ದೃಢವಾಗಿ ಸ್ಥಾಪನೆ ಮಾಡ್ತಾರೋ, ಎಲ್ಲಿದ್ದೀವೋ ಅಲ್ಲಿ ನಾವು ದೃಢವಾಗಿರೋದಕ್ಕೆ ನಮಗೆ ಸಹಾಯ ಮಾಡ್ತಾರೋ ಅವರನ್ನು ವಸವ ಅಂತಾರೆ. ಮತ್ತದೇ ಭಗವಂತ ಕೂಡ. ಅಥವಾ ಈ ಒಂದು ಅರ್ಥ ಬರೋ ಥರ ನಡ್ಕೊಳ್ಳೋರು ಯಾರ್ಯಾರು ಇರ್ತಾರೋ ಅವರೆಲ್ಲರನ್ನೂ ನಾವು ವಸವ ಅಂತ ಹೇಳಬಹುದು. ದುಃಖ ಕಷ್ಟಗಳು ಬಾರದೇ ಇರೋ ಹಾಗೆ ನೀನು ಜ್ಞಾನದ ದಾರಿಯಲ್ಲೇ ನಡಿ ಅಂತ ಆ ಮಗುಗೆ ಆಶೀರ್ವಾದನೂ ಮಾಡ್ತೀವಿ. ಅಂದರೆ ಯಾರು ಇನ್ನೊಬ್ಬರನ್ನ ರಕ್ಷಣೆ ಮಾಡಿ ಇನ್ನೊಬ್ಬರ ಕಣ್ಣೀರಿಗೆ ಸ್ಪಂದಿಸ್ತಾರೋ, ಇನ್ನೊಬ್ಬರ ಕಣ್ಣೀರೇ ಹಾಕದೇ ಇರೋ ಥರ ನೋಡ್ಕೊಳ್ತಾರೋ ಅವರನ್ನೆಲ್ಲ ನಾವು ರುದ್ರ ಅಂತ ಹೇಳಬಹುದು. ಯಾರು ತುಂಬ ದೃಢವಾಗಿ ಒಬ್ಬರ ಸ್ಥಾಪನೆ ಮಾಡ್ತಾರೋ, ದೃಢವಾಗಿ ಸ್ಥಾಪಿತವಾಗಿರೋದಕ್ಕೆ ಸಹಾಯ ಮಾಡ್ತಾರೋ ಅವರನ್ನು ವಸವ ಅಂತ ಹೇಳಬಹುದು. ಯಾರು ಸರಿಯಾಗಿ ಮಾತಾಡೋದು, ಅವರ ಮಾತಲ್ಲಿ, ಕ್ರಿಯೆಯಲ್ಲಿ, ಯೋಚನೆಯಲ್ಲಿ ಒಂದೇ ರೀತಿಯಾದ ಒಂದು ನಡವಳಿಕೆ ಇರುತ್ತೋ ಅಂಥ ನಡವಳಿಕೆ ಇರೋರನ್ನು ಕೂಡ ನಾವು ಆದಿತ್ಯ ಅಂತಲೂ ಕೂಡ ಹೇಳಬಹುದು. ಇದನ್ನು ರೂಢಿಯಲ್ಲಿ ಕೂಡ ಹೇಳಬಹುದು. ಆ ಭಗವಂತನನ್ನು ಈ ಮೂರು ನಾಮಗಳಿಂದ ಕರಿತೀವಿ. ಅದೇ ಅಲ್ಲದೆ ಆ ಭಗವಂತನಿಂದ ಈ ಮೂರು ನಾಮಗಳಲ್ಲಿ ಆ ಭಗವಂತನ ಸೂಚಿಸಿ ಅವನಿಂದ ಈ ಮೂರೂ ಗುಣಗಳು ಕೂಡ ನಿನಗೂ ಬರಲಿ ಅನ್ನೋ ಆಶೀರ್ವಾದ ಎರಡು ಅರ್ಥದಲ್ಲಿ ಈ ಮಂತ್ರದಲ್ಲಿ ಇದೆ. ಉಂದಂತು ಅಂದರೆ ಉಂದಿ ಕ್ಲೇದನೆ ಅಂತ ಮೂಲಧಾತು. ಅಂದರೆ ಯಾವುದು ನೆನೆಸುತ್ತದೋ, ಯಾವುದು ತೊಯ್ಸುತ್ತದೋ, ಅಂದರೆ ನೆನೆಸುವಂಥ ಕೆಲಸ ಮಾಡೋದನ್ನು ಉಂದಂತು ಅಂತ ಹೇಳ್ತೀವಿ. ಉಂದಂತು ಅಂದರೆ ಮಾಡು ಅಂತ ಅರ್ಥ, ಮಾಡಿ ಅಂತ ಅರ್ಥ. ಹಾಗೆ ಈ ಹೇರನ್ನ ನಾವು ಕೂದಲನ್ನ ಕಟ್ ಮಾಡುವಾಗ ಅದನ್ನು ವೆಟ್ ಮಾಡ್ತೀವಿ, ಅದನ್ನು ನೆನೆಸ್ತೀವಿ, ನೀರಿಂದ ನೆನೆಸ್ತೀವಿ. ಈ ಉಂದಿ ಕ್ಲೇದನೆಯಿಂದ ಉದಕೇನ ಅಂತ ಕೂಡ ಹೆಸರು ಬಂದಿರೋದು ನೀರಿಗೆ. ಈ ನೀರಿನಿಂದ ಅದನ್ನು ನೆನೆಸಿಬಿಟ್ಟು ಸಚೇತ ಸಹ ಅಂದರೆ ಆ ಭಗವಂತ, ಚೇತನ ಶಕ್ತಿ, ಆ ಒಂದು ಸಚೇತ ಶಕ್ತಿ ಏನಿದೆ ಸರ್ವಜ್ಞ, ಸರ್ವಜ್ಞ ಅಂತ ಭಗವಂತನ ಕರಿತೀವಿ. ಆ ಸಚೇತ ಸಹ ವಿದ್ವಜ್ಜನರು, ಸೋಮಸ್ಯ ಅಂದರೆ ಬುದ್ಧಿವಂತರು, ಜ್ಞಾನವಂತರು, ವಿದ್ವಜ್ಜನರು ಅಂತ ಅರ್ಥ. ಅಂಥ ಸೋಮಸ್ಯ ಅಂಥ ವಿದ್ವಜ್ಜನರಿಂದ ರಾಜ್ಞೋ ಅಂದರೆ ರಾಜೃದೀಪ್ತೌ ಅನ್ನೋ ಮೂಲಧಾತುವಿನಿಂದ ಈ ಒಂದು ಶಬ್ದ ಬರುತ್ತೆ. ರಾಜ್ಞೋ ಅಂದರೆ ಹೊಳಪು ಅಂತ ಅರ್ಥ. ಯಾವುದು ಹೊಳೆಯುತ್ತದೋ ಆ ಥರ ಒಂದು ಹೊಳಪನ್ನು, ಆ ಥರ ಒಂದು ಮಿಂಚನ್ನು ನಿನ್ನ ಮೇಲೆ ಸುರಿಸ್ತೀವಿ ಅಂತ ಆ ಮಗುವಿಗೆ ಹೇಳ್ತಿರೋದು. ಸುರಿಸುವಂಥದ್ದು ಅಂದರೆ ಶವರ್ ಮಾಡ್ತೀವಿ ನಾವು, ಅದನ್ನು ನಿನ್ನ ಮೇಲೆ ಸುರಿಸ್ತೀವಿ, ವೃಷ್ಟಿ ಮಾಡ್ತೀವಿ ಅದರದ್ದು ಅಂತ ಹೇಳ್ತಿರೋದು. ಹೊಳಪು, ಜ್ಞಾನವಂತ, ಜ್ಞಾನದ ಹೊಳಪು, ಬುದ್ಧಿವಂತರು, ವಿದ್ವಜ್ಜನರು ಯಾರಿದ್ದಾರೋ ಅವರೆಲ್ಲ ತಮ್ಮ ಜ್ಞಾನದ, ತಮ್ಮ ಬುದ್ಧಿಯ ಹೊಳಪನ್ನು ನಿನ್ನ ಮೇಲೆ ಸುರಿಸಲಿ ಅನ್ನೋದು ಈ ಒಂದು ಪ್ರಾರ್ಥನೆ ನಾವು ಆ ಭಗವಂತನಲ್ಲಿ ಮಾಡ್ತಾ ಇದ್ದೀವಿ. ಆ ಭಗವಂತನ ಗುಣಗಳನ್ನು ಅಳವಡಿಸ್ಕೊಂಡು ಅದೇ ದಾರಿಯಲ್ಲಿ ನೀನು ಕೂಡ ನಡಿ ಅಂತ ಮಗುಗೂ ಕೂಡ ಹೇಳ್ತಾ ಇದ್ದೀವಿ.
ಇದು ಈ ಪೂರ್ತಿ ಮಂತ್ರದ ಅರ್ಥ. ಪ್ರಚೇತಸಃ ಅಂದರೆ ಮತ್ತದೇ ಚಿತಿ ಸಂಜ್ಞಾನೆ ಅಂದರೆ ಚೇತನ ಅಂತೇನಿದೆಯೋ ಒಳ್ಳೆಯ ಚೇತನದ ಜೊತೆಗೆ ನೀನು ಮುಂದೆ ವರಿ ಅಂತ ಹೇಳೋದು ಈ ಪೂರ್ತಿ ಮಂತ್ರದ ಅರ್ಥ. ವಪತ ಅಂದರೆ ಪ್ರತಿಯೊಂದನ್ನು ಕತ್ತರಿಸಿ, ವಪತ ಅಂದರೆ ಕೆರೆಯೋದು, ಶೇವ್ ಮಾಡಿಬಿಡೋದು. ಹಳೇ ಸಂಸ್ಕಾರಗಳನ್ನ, ಕುಸಂಸ್ಕಾರಗಳನ್ನು, ಕೆಟ್ಟ ಸಂಸ್ಕಾರಗಳನ್ನು, ಕೆಟ್ಟದ್ದು ಅಂತ ಏನೇನಿದೆಯೋ ಅದೆಲ್ಲವನ್ನೂ ನಿನ್ನಿಂದ ಕತ್ತರಿಸಿಬಿಟ್ಟು ಹೊಸ ಒಂದು ಸಂಸ್ಕಾರಗಳು, ಹೊಸ ಕೂದಲ ಜೊತೆಗೆ ಹೇಗೆ ಹಳೆ ಕೂದಲು ಹೋಗಿ ಹೊಸ ಕೂದಲು ಬರುತ್ತೋ ಹಾಗೆ ಹಳೆಯ ಕುಸಂಸ್ಕಾರಗಳೆಲ್ಲ ಹೋಗಿ ಸುಸಂಸ್ಕಾರಗಳು, ಒಳ್ಳೆಯದು, ಒಳ್ಳೆಯ ಬುದ್ಧಿ ಜ್ಞಾನ ಎಲ್ಲ ನಿನ್ನಲ್ಲಿ ಬೆಳೀಲಿ ಅನ್ನೋ ಆಶೀರ್ವಾದದ ಜೊತೆಗೆ ಚೂಡಾಕರ್ಮದಲ್ಲಿ ಮುಂಡನ ಏನು ಮಾಡ್ತೀವೋ, ಅಂದರೆ ಕೂದಲನ್ನು ಏನು ಕತ್ತರಿಸ್ತೀವೋ, ಈ ಒಂದು ಮುಂಡನದಿಂದ, ಈ ಚೂಡಾಕರ್ಮ ಸಂಸ್ಕಾರದಿಂದ ಮಗುವಿಗೆ ಆರೋಗ್ಯ, ಆಯುಷ್ಯ ಎಲ್ಲನೂ ಸಿಗಲಿ ಅಂತ ಹೇಳ್ತಾ ಮಗುವಿನ ತಲೆಯಲ್ಲಿರುವ ಅಜ್ಞಾನವನ್ನೆಲ್ಲ ಕತ್ತರಿಸಿ ಜ್ಞಾನಕ್ಕೆ, ಅಂದರೆ ಕುಸಂಸ್ಕಾರಗಳು, ಕೆಟ್ಟ ಸಂಸ್ಕಾರಗಳನ್ನೆಲ್ಲ ಕತ್ತರಿಸಿ ಹೊಸದಾಗಿ ಸುಸಂಸ್ಕಾರಗಳು ಬೆಳೆಯೋದಕ್ಕೆ ಸಹಾಯ ಆಗಲಿ ಅಂತ ಬಯಸೋದ್ರ ಜೊತೆಗೆ ಪ್ರಗತಿ ಮಾರ್ಗದಲ್ಲಿ ಹೋಗುವಾಗ ಏನೇ ವಿಘ್ನಗಳು ಬಂದ್ರೂ ಆ ವಿಘ್ನಗಳನ್ನೆಲ್ಲ ನಿವಾರಿಸಿಕೊಂಡು ಮುಂದುವರಿಲಿ ಮಗು ಅನ್ನೋ ಒಂದು ಆಶೀರ್ವಾದ ಆಶಯದೊಂದಿಗೆ ಈ ಕಾರ್ಯಕ್ರಮನ ನಾವು ಮುಕ್ತಾಯಗೊಳಿಸ್ಬೇಕಾಗತ್ತೆ. ಹಾಗೆ ಸವಿತಾ ಅನ್ನೋನು, ಆ ಕ್ಷೌರಿಕ ಏನಿದಾನೋ ಅವನು ಇದರಲ್ಲಿ ತುಂಬ ಮುಖ್ಯ ಆಗಿರೋದ್ರಿಂದ ಅವನಿಗೆ ಸೂಕ್ತವಾದ ಒಂದು ಸನ್ಮಾನವನ್ನು, ಕೊಡುಗೆಯನ್ನು ಕೊಟ್ಟು ಅವನನ್ನು ಬೀಳ್ಕೊಡ್ಬೇಕಾಗತ್ತೆ. ಇದು ಪೂರ್ತಿಯಾಗಿ ಚೂಡಾಕರ್ಮ ಸಂಸ್ಕಾರವನ್ನು ನಿಭಾಯಿಸಿಕೊಡುವಂಥ, ನಡೆಸಿಕೊಡುವಂಥ ಒಂದು ಪದ್ಧತಿ. ಮುಂದಿನ 9ನೇ ಸಂಸ್ಕಾರವಾದ ಕರ್ಣವೇಧ ಸಂಸ್ಕಾರದ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.